ಒಂದು ರಾಕ್ಷಸ ಶಿವನಿಂದ ವರ ಪಡೆದು ಶಿವನ ತಲೆ ಮೇಲೆ ಕೈ ಇಟ್ಟು ಶಿವನನ್ನೇ ಭಸ್ಮ ಮಾಡಲು ಹೋಗ್ತಾನಂದ್ರೆ ನೀವು ನಂಬ್ತೀರಾ? ಹಳೆಯವರು ಹೇಳ್ತಾರೆ, ಇಲ್ಲಿ ಒಂದು ರಾಕ್ಷಸ ಭಸ್ಮ ಆಗಿದ್ದು ಹಾಗಾಗಿ ಕಪ್ಪು ಶಿಖರಗಳು ಆಗಿದೆ ಅಂತ. ಈ ಎರಡು ವಿಶಾಲವಾಗಿ ನಿಂತಿರುವ ಶಿಖರ ಕಲ್ಲಲ್ಲ. ಅದರಲ್ಲಿ ದೊಡ್ಡ ಶಿಖರ ಭೈರವೇಶ್ವರ ಶಿಖರ ಅಂದ್ರೆ ಶಿವನ ಶಿಖರ ಮತ್ತು ಚಿಕ್ಕದು ಮೋಹಿನಿ ಶಿಖರ ಅಂದ್ರೆ ವಿಷ್ಣು ದೇವತು. ಈ ಕತೆ ಬಹಳ ಪ್ರಾಚೀನವಾಗಿರುವ ಭಸ್ಮಾಸುರ ಎಂಬ ರಾಕ್ಷಸನ ಮೂರ್ಖತನವನ್ನ ತೋರಿಸುತ್ತೆ. ಒಂದು ರಾಕ್ಷಸ ಶಿವನ ತಪಸ್ಸು ಮಾಡಿ ಶಿವನ ಹತ್ರ ನಾನು ಯಾರ ತಲೆ ಮೇಲೆ ಕೈ ಇಡ್ತೀನಿ ಅವರು ಭಸ್ಮ ಆಗ್ಬೇಕು ಅಂತ ವರ ಪಡ್ಕೊಳ್ತಾನೆ. ನಂತರ ಅವನು ಶಿವನ ಮೇಲೆ ತನ್ನ ಕೈಯನ್ನಿಡೋಕೆ ಬರ್ತಾನೆ. ಆಗ ಶ್ರೀ ವಿಷ್ಣು ಮೋಹಿನಿ ರೂಪ ತಾಳಿ ಭಸ್ಮಾಸುರನನ್ನು ತನ್ನ ಮೋಹದ ಶಕ್ತಿಯಿಂದ ಅವನಿಗೆ ನೃತ್ಯ ಕಲಿಸಿಕೊಡುವ ನೆಪದಲ್ಲಿ ಅವನನ್ನು ಅವನ ತಲೆಯ ಮೇಲೆ ಕೈಯಿಡು ತರ ಮಾಡ್ಬಿಡ್ತಾಳೆ. ಇದರಿಂದ ಭಸ್ಮಾಸುರ ಅಲ್ಲೇ ಭಸ್ಮವಾಗಿ ಬಿಡ್ತಾನೆ. ಈ ಚಮತ್ಕಾರ ಇಲ್ಲಿಗೆ ಕೊನೆ ಆಗಲ್ಲ. ವಿಚಿತ್ರ ಏನಂದ್ರೆ ಆ ಶಿಖರಗಳ ಮಧ್ಯ ಒಂದು ಶಿವಲಿಂಗ ಇದೆ. ಅಲ್ಲಿ ಇವತ್ತಿನವರೆಗೂ ಇಪ್ಪತ್ತಾರು ಗಂಟೆ ನೀರು ಶಿವಲಿಂಗದ ಮೇಲೆ ಬೀಳ್ತಾ ಇರುತ್ತೆ. ನೀವು ಶಿವನ ಭಕ್ತರಾಗಿದ್ರೆ ಹರ ಹರ ಮಹಾದೇವ್ ಅಂತ ಕಮೆಂಟ್ ಮಾಡಿ. ಈಗ ಇದು Uttara Kannada ದಲ್ಲಿ Yana ಅಂತ ಪ್ರಖ್ಯಾತವಾಗಿದೆ.